ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಾತ್ಮನ ಅದ್ಭುತವಾದ ಸಂದೇಶದಲ್ಲಿ ತತ್ವಗಳ ಸಾರಭೂತವಾದಂತಹ ಭಗವದ್ಗೀತೆಯ ಜನ್ಮ, ಭಗವದ್ಗೀತೆ ಸಮಾಜಕ್ಕೆ, ಲೋಕಹಿತಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಭಗವಂತ ಇವತ್ತು ಕೊಟ್ಟಂತಹ ಭಗವದ್ಗೀತೆಯನ್ನು ಭಗವಂತ ಕೊಟ್ಟಂತಹ ದಿನ. ಆ ಭಗವದ್ಗೀತೆ ಸಮಸ್ತವಾದ ಸಾರಗಳ, ತತ್ವಗಳ ಒಂದು ದೊಡ್ಡದಾದ ಸಾರ. ಮುತ್ತು ರತ್ನಗಳಿಂದ ಖಚಿತವಾದ ಹೇಗೆ ಕಿರೀಟ ಇರಬೇಕೋ ಹಾಗೆ ಆ ತತ್ವಗಳೆಂಬ ಮುತ್ತು ರತ್ನಗಳನ್ನು ಪರಮಾತ್ಮ ಸೇರಿಸಿ ಒಂದು ದೊಡ್ಡದಾದ ಕಿರೀಟವನ್ನು ಮಾಡಿ ತಾನು ಧಾರಣೆ ಮಾಡಿದ್ದಾನೆ ಅಂದರೆ ಅದು ಶ್ರೀಮದ್ ಭಗವದ್ಗೀತೆಯನ್ನು ರಚನೆ ಮಾಡಿ ಭಗವಂತ ಮಾಡಿದ್ದಾನೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಅತೀ ಉನ್ನತವಾದ ಸ್ಥಾನವನ್ನು ಪಡೆದಂತಹ ಗ್ರಂಥ ಅದು ಶ್ರೀಮದ್ ಭಗವದ್ಗೀತೆ. ಅನೇಕ ವ್ಯಾಖ್ಯಾನಗಳಿಂದ ಕೂಡಿದ, ಅನೇಕ ಮತೀಯರು ಈ ಗ್ರಂಥದ ಮೇಲೆ ವಿಮರ್ಶೆ ಮಾಡಿ ತಮ್ಮ ತಮ್ಮ ವಿಚಾರಗಳನ್ನು ತಾವು ಹೇಳಿಕೊಂಡಿದ್ದಾರೆ. ಅತೀ ಮಹತ್ವದವಾದ, ಅತೀ ಮಹತ್ವದ ಮಹತ್ತರವಾದಂತಹ ಗ್ರಂಥ ಅದು ಭಗವದ್ಗೀತೆ. ಗೀತಾ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಇದನ್ನ, ಈ ಮಾತನ್ನ ಹೇಳಿದ್ದಾರೆ. ಶಾಸ್ತ್ರೇಷು ಭಾರತಂ ಶಾಸ್ತ್ರಂ ಶಾಸ್ತ್ರೇಷು ಭಾರತಂ ಸಾರಂ ತತ್ರ ನಾಮ ಸಹಸ್ರಕಂ ವೈಷ್ಣವಂ ಕೃಷ್ಣಗೀತಾ ಚ ತಜ್ಞಾನಾನ್ ಮುಚ್ಚತೇಂಜಸಾ. ಶಾಸ್ತ್ರದಲ್ಲಿ ಅತ್ಯಂತ ಮಹತ್ತರವಾದ ಸ್ಥಾನವನ್ನು ಪಡೆದಂತಹದ್ದು ಮಹಾಭಾರತ. ಆ ಮಹಾಭಾರತ ಗರಿಮೆ ಹಿರಿಮೆ ಅಷ್ಟಿಷ್ಟಲ್ಲ, ಬಹಳ ಎತ್ತರ ಸ್ಥಾನವನ್ನು ಪಡೆದಿದೆ ಮಹಾಭಾರತ. ವೇದೋತ್ತಮಂ ತಚ್ಚ ವಿಧಾತೃ ಶಂಕರೈಹಿ ಪ್ರಧಾನ ಕೈಸ್ತನ್ ಮುಖತಶ್ವರೈಶ್ರುತಂ ಅಂತ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ಹೇಳ್ತಾರೆ. ವೇದೋತ್ತಮ ಸಮಸ್ತ ಶಾಸ್ತ್ರಾರ್ಥ ನಿದರ್ಶನಾತ್ಮಕಂ ಚಕ್ರೇ ಮಹಾಭಾರತ ನಾಮಧೇಯಂ. ಒಂದು ಲಕ್ಷ ಶ್ಲೋಕಾತ್ಮಕವಾದಂತಹ ವೇದಕ್ಕಿಂತಲೂ ಉತ್ತಮ, ವೇದ ಸಮಾನ ಮಹಾಭಾರತ ಎಂಬ ಗ್ರಂಥ ಹೇಳ್ತದೆ. ಮಹಾಭಾರತದ ಬಗ್ಗೆ ಪ್ರಶಂಸೆ ಮಾಡ್ತಾರೆ ಶ್ರೀಮದಾಚಾರ್ಯರು. ವೇದಾದಪಿ ಪರಂ ಚಕ್ರೇ ಪಂಚಮಂ ವೇದ ಉತ್ತಮಂ ಅಂತ ಮಹಾಭಾರತದ ಸಾಮರ್ಥ್ಯ, ಮಹಾಭಾರತದ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಅಂಥ ಮಹಾಭಾರತದಲ್ಲಿ ಬಂದಂತಹ ಈ ಕೃಷ್ಣಗೀತೆ, ಭೀಷ್ಮಾಚಾರ್ಯರ ಭೀಷ್ಮ ಪರ್ವದಲ್ಲಿ ಬಂದಂತಹ ಈ ಕೃಷ್ಣ ಯುದ್ಧದ ಸಂದರ್ಭದಲ್ಲಿ ಕೃಷ್ಣನಿಗೆ ಉಪದೇಶ ನೀಡಿ ತನ್ನ ಕರ್ತವ್ಯ ಕರ್ಮಗಳನ್ನು ಮಾಡಲೇಬೇಕು ಅಂತ ಆ ಕೃಷ್ಣ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಜಗತ್ತಿಗೆ ಸಂದೇಶವನ್ನು ಕೊಟ್ಟಂತಹ ಈ ಕೃಷ್ಣ ಗೀತಾ ಅದು ಅತ್ಯಂತ ಶ್ರೇಷ್ಠವಾದದ್ದು. ಆ ಮಹಾಭಾರತನೇ ವೇದೋತ್ತಮ. ಆ ಮಹಾಭಾರತದಲ್ಲಿ ಬಂದಂತಹ ಕೃಷ್ಣಗೀತೆ, ಆ ಕೃಷ್ಣಗೀತ ಅತೀ ಶ್ರೇಷ್ಠವಾದ ಗ್ರಂಥ. ಈ ಗ್ರಂಥದ ಜ್ಞಾನದಿಂದ ಮುಚ್ಚತೆ, ನಾವು ಮುಕ್ತಿಗೆ ಹೋಗ್ತೇವೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ವಿಶೇಷಣವನ್ನು ಕೊಡ್ತಾರೆ ಗೀತೆಗೆ. ಆ ಗೀತೆಯ ಮಹತ್ವ, ಆ ಗೀತೆಯ ಮಹಿಮೆ ಎಷ್ಟು ಅಂತ ಹೇಳಿದರೆ ಮಹಾ ಭಾರತ ಪಾರಿಜಾತ ಮಧುಭೂತಾಂ ಅಂತ ಮತ್ತೊಂದು ವಿಶೇಷಣ ಕೊಡ್ತಾರೆ. ದೇವತೆಗಳಿಗೆ ಕಲ್ಪವೃಕ್ಷ ಕಲ್ಪವೃಕ್ಷ ಕಾಮಧೇನು ಅಂತ ಪಾರಿಜಾತ ವೃಕ್ಷ, ಕೇಳಿದೆಲ್ಲ ಇಷ್ಟಾರ್ಥಗಳನ್ನು ಕೊಡ್ತದೆ. ಅಂತಹ ಪಾರಿಜಾತ ವೃಕ್ಷ, ಆ ಪಾರಿಜಾತ ವೃಕ್ಷದ ಮಧು ಅತ್ಯಂತ ಶ್ರೇಷ್ಠವಾದ ಮಧು, ಪೂರ್ಣಪ್ರಾಯವಾದಂತಹ ಒಂದು ಶ್ರೇಷ್ಠವಾದ ಫಲ ಅಂತಂದ್ರೆ ಅದು ಮಧು. ಆ ಮಧುಭೂತವಾದಂತಹದ್ದು ಗೀತಾ ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಶ್ರೇಷ್ಠವಾದ ಸ್ಥಾನವನ್ನ ಪಡೆದಂತಹ ಈ ಭಗವದ್ಗೀತಾ ಏಳ್ನೂರು ಶ್ಲೋಕಾತ್ಮಕವಾದಂತಹದ್ದು, ಹದಿನೆಂಟು ಅಧ್ಯಾಯಾತ್ಮಕವಾದಂತಹದ್ದು. ಆ ಭಗವದ್ಗೀತೆಯನ್ನ ಮತ್ತು ಆ ಭಗವದ್ಗೀತೆ ಅಷ್ಟೇ ಅಲ್ಲದೇನೆ ನೂರು ಕೋಟಿ ಆಗಮದಿಂದ ಕೂಡಿದಂತಹದ್ದು ಪಂಚರಾತ್ರ ಆಗಮ. ಆ ಪಂಚರಾತ್ರದ ಆಗಮ ಸಂಕ್ಷೇಪವ ಮಾಡಿ ನಮ್ಮ ಕೈಯಲ್ಲಿ ಕೊಟ್ಟಂತಹದ್ದು ಭಗವದ್ಗೀತೆ. ತತ್ ಸಂಕ್ಷೇಪ ತತ್ ಸಂಕ್ಷೇಪ ತತ್ ಸಂಕ್ಷೇಪತಶ್ಚ ಗೀತೇಯಂ ಅಂತ ಹೇಳಿ ಆ ಗೀತಾ ಬಗ್ಗೆ ವಿವರಣೆ ಕೊಡಬೇಕಾದಾಗ ಹೇಳ್ತಾರೆ. ಅಂದರೆ ಗೀತೆಯನ್ನು ಅಧ್ಯಯನ ಮಾಡಿದರೆ, ಗೀತೆಯನ್ನು ಚೆನ್ನಾಗಿ ತಿಳಿದುಕೊಂಡರೆ, ಗೀತೆಯ ಗೀತೆಯಲ್ಲಿ ಹೇಳಿದಂತಹ ತತ್ವಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡರೆ, ನೂರು ಕೋಟಿ ಪಂಚರಾತ್ರ ಆಗಮಗಳನ್ನು ಅಧ್ಯಯನ ಮಾಡಿದರೆ ಏನು ಪುಣ್ಯ ಬರಬೇಕು, ಆ ಪುಣ್ಯ ಬರ್ತದೆ. ಒಂದು ಲಕ್ಷ ಶ್ಲೋಕಾತ್ಮಕವಾದ ಮಹಾಭಾರತವನ್ನು ಅಧ್ಯಯನ ಮಾಡಿ ತತ್ವಗಳನ್ನು ತಿಳಿದರೆ ಏನು ಜ್ಞಾನ ಅಥವಾ ಪುಣ್ಯ ಬರಬೇಕು, ಅದು ಬರ್ತದೆ. ಅಷ್ಟು ಮಹತ್ವವನ್ನ, ಆ ಉನ್ನತ ಸ್ಥಾನವನ್ನ, ಗರಿಮೆ ಹಿರಿಮೆಗಳನ್ನ ಕೊಟ್ಟಿದ್ದಾರೆ ಗೀತೆಗೆ. ಅಂತ ಗೀತೆ ಗೀತೆಯನ್ನು ಭಗವಂತ ಉಪದೇಶ ಮಾಡಿದಂತಹ ದಿನ ಗೀತಾ ಜಯಂತಿ. ಹಾಗಾಗಿ ಆ ಗೀತೆಗೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ ಶ್ರೀಮದಾಚಾರ್ಯರು. ಗೀತಾಭಾಷ್ಯ, ಗೀತಾ ತಾತ್ಪರ್ಯ, ಗೀತಾಭಾಷಸ್ಯ ಆಭ್ಯಾಂ ಆಭ್ಯಾಂ ವಿಶ್ವಸ್ಯ ನಿರ್ಣಯಂ ಅಂತ ಎರಡು ಕಣ್ಣುಗಳಂತೆ ಸೂರ್ಯಚಂದ್ರರು ಯಾವ ರೀತಿಯಾಗಿ ಪ್ರಕಾಶಮಾನರಾಗಿದ್ದಾರೋ ಹಾಗೆ ಈ ಗೀತಾ ಗೀತಾಕ್ಕೆ ಎರಡು ಕಣ್ಣು ಅಂದರೆ ಗೀತಾ ಭಾಷ್ಯ ಮತ್ತು ಗೀತಾ ತಾತ್ಪರ್ಯ. ಎಲ್ಲ ಮಹಾನುಭಾವರು ಮಹನೀಯರು ಈ ಗೀತಾಭಾಷ್ಯ ಗೀತಾ ತಾತ್ಪರ್ಯಕ್ಕೆ ಟೀಕಾರಾಯರು ಮೊದಲು ಮಾಡಿಕೊಂಡು ಆ ಟೀಕಾಕ್ಕೆ ಪ್ರಮೇಯ ದೀಪಿಕಾ ಅಂತ ಟೀಕಾಕೃತ್ಪಾದರು ಬರೆದವರೆ. ಆ ಪ್ರಮೇಯ ದೀಪಿಕ ದೀಪಿಕಾ ಟೀಕಾಕ್ಕೆ ಎಲ್ಲ ವ್ಯಾಖ್ಯಾನಕಾರರು ಮಹಾನುಭಾವರು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅಂತ ಅದ್ಭುತವಾದ ಶ್ರೇಷ್ಠವಾದಂತಹ ಗ್ರಂಥ ಅದು ಗೀತೆ. ಗೀತೆ ಮೇಲೆ ಬಂದ ವ್ಯಾಖ್ಯಾನಗಳು ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಮತೀಯರು ವಿಚಾರ ಮಾಡಿದ್ದಾರೆ. ಸಣ್ಣವರಿಗೂ ಅರ್ಥ ಆಗ್ತದೆ, ದೊಡ್ಡವರಿಗೂ ಅರ್ಥ ಆಗುವುದಿಲ್ಲ. ಅಂತಹ ಮಹತ್ತರವಾದ ಗಾಂಭೀರ್ಯವುಳ್ಳಂತಹ ಗೀತೆ. ಸಣ್ಣವರಿಗೂ ಅರ್ಥ ಆಗ್ತದೆ ಅಂದ್ರೆ ಏನು? ಅರ್ಥ ಆಗಿದೆ ಅಂದ್ರೆ ಅರ್ಥ ಆಗ್ತದೆ. ಮಹಾಜ್ಞಾನಿಗಳಿಗೂ ಅರ್ಥ ಆಗಿಲ್ಲ ಅಂದ್ರೆ ಅರ್ಥ ಆಗಿಲ್ಲ. ಅಷ್ಟು ಅದ್ಭುತವಾದಂತಹ ಗ್ರಂಥ. ಹದಿನೆಂಟು ಅಧ್ಯಾಯಗಳು, ಆರು ಅಧ್ಯಾಯ ಮೂರು ಭಾಗಗಳನ್ನು ಮಾಡಿದ್ದಾನೆ ಭಗವಂತ. ಒಂದು ಕರ್ಮಯೋಗ, ಮತ್ತೊಂದು ಜ್ಞಾನಯೋಗ ಮತ್ತು ಭಕ್ತಿಯೋಗ. ಒಟ್ಟಾರೆ ಗೀತೆಯ ಸಾರ ಇಷ್ಟು. ಕರ್ಮವನ್ನ ಮಾಡಬೇಕು ಅಂತ ಹೇಳಿ ಆರು ಅಧ್ಯಾಯಗಳಲ್ಲಿ ಪರಮಾತ್ಮ ಹೇಳಿದ್ದಾನೆ ಮುಖ್ಯವಾಗಿ. ಮತ್ತೆ ಅಲ್ಲಲ್ಲಲ್ಲಲ್ಲಿ ವಿಭಾಗಶಃ ಕರ್ಮವನ್ನು ಮಾಡಬೇಕು, ಕರ್ಮವನ್ನು ಮಾಡಬೇಕು. ಆಮೇಲೆ ಜ್ಞಾನವನ್ನು ಪಡಿಬೇಕು, ದೇವರ ಜ್ಞಾನವನ್ನು ಪಡಿಬೇಕು, ಜ್ಞಾನದಿಂದ ಭಕ್ತಿ ಅಂತ ಹೇಳಿ ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗ. ಆ ಕರ್ಮವನ್ನು ಕೂಡ ಮಾಡುವ ಕರ್ಮ ಇದು ನಿಷ್ಕಾಮವಾಗಿ ಕರ್ಮ. ಕೆಲವರೆಲ್ಲ ಕರ್ಮ ಮಾಡುವ ಕಾರಣವಿಲ್ಲ, ನಾವು ಜ್ಞಾನಿಗಳು, ಕೇವಲ ಜ್ಞಾನವನ್ನು ಪಡೆದರೆ ಸಾಕು, ಕರ್ಮವನ್ನು ಮಾಡುವ ಕಾರಣವಿಲ್ಲ ಅಂತ ಹೇಳ್ತಾರೆ. ಹಾಗಿಲ್ಲ, ಕರ್ಮವನ್ನು ಅವಶ್ಯವಾಗಿ ಮಾಡಲೇಬೇಕು. ಯಜ್ಞ ದಾನ ತಪಃ ಶೌಚಂ ತತ್ಯಾಜ್ಯಂ, ಅದನ್ನು ಬಿಡತಕ್ಕದ್ದಲ್ಲ ಅಂತ ಪರಮಾತ್ಮ ಹೇಳಿದ್ದಾನೆ. ಯಜ್ಞೋ ಜ್ಞಾನಮಿತಿ ಅಂತ ಹೇಳಿ ಗೀತಾದಲ್ಲಿ ಭಗವಂತ ಅವಶ್ಯವಾಗಿ ಮಾಡಬೇಕು. ಆ ಕರ್ಮ ಮಾಡುವ ಕರ್ಮ ಇದು ಸಕಾಮವಾಗಿ ಮಾಡತಕ್ಕದ್ದಲ್ಲ, ನಿಷ್ಕಾಮವಾಗಿ ಮಾಡಬೇಕು. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ ಅಂತ ಎರಡನೇ ಅಧ್ಯಾಯದಿಂದ ಪ್ರಾರಂಭ ಮಾಡಿಕೊಂಡು ಭಗವಂತ ನಿಷ್ಕಾಮವಾಗಿ ಫಲವನ್ನು, ನಿಷ್ಕಾಮವಾದ ಕರ್ಮವನ್ನು ಮಾಡಬೇಕು. ಕರ್ಮವನ್ನು ಮಾಡಿದಾಗ ಅದರ ಫಲವನ್ನು ಅಪೇಕ್ಷಾ ಸರ್ವಥಾ ಪಡಬಾರದು. ಅಪೇಕ್ಷೆಯನ್ನ ಪಟ್ಟು ಕರ್ಮವನ್ನು ಮಾಡಿದರೆ ಅದು ಸಕಾಮ. ಹಾಗಾಗಿ ಯಾವ ಕರ್ಮವನ್ನ ನಿಷ್ಕಾಮವಾಗಿ ಮಾಡೋದರಿಂದ ಅನಂತ ಫಲ ಸಿಗುವುದಿದೆ, ಮೋಕ್ಷದಲ್ಲಿಯೂ ಆನಂದ ಅಭಿವೃದ್ಧಿಯಾಗುವುದಿದೆ. ಅಂತಹ ಕರ್ಮ ಕರ್ಮವನ್ನು ಸಕಾಮವಾಗಿ ಮಾಡಿಬಿಟ್ಟರೆ ಯಾವ ಕಾಮನೆಯಿಂದ ಆ ಕರ್ಮವನ್ನು ಮಾಡಿರ್ತೀರೋ ಆ ಕರ್ಮ ಇದು ಅಷ್ಟೇ ಫಲವನ್ನು ಕೊಟ್ಟು ಬಿಡುತ್ತದೆ. ಹಾಗಾಗಿ ಸಕಾಮವಾಗಿ ಕರ್ಮವನ್ನು ಮಾಡಬಾರದು, ನಿಷ್ಕಾಮವಾಗಿ ಕರ್ಮವನ್ನು ಮಾಡಬೇಕು ಅಂತ ಹೇಳಿ ಭಗವಂತ ಆ ಕರ್ಮಯೋಗದಲ್ಲಿ ತಿಳಿಸಿಕೊಟ್ಟಿದ್ದಾನೆ. ಇನ್ನು ಬಹಳ ಎಲ್ಲ ಹೇಳೋದಿದೆ, ಆದರೂ ಸಂಕ್ಷೇಪವಾಗಿ ಅತೀ ಸ್ವಲ್ಪ ಸಮಯದಲ್ಲಿ ಹೇಳುವ ಏನೋ ಒಂದು ಪ್ರಯತ್ನ. ಹಾಗಾಗಿ ಈ ಕರ್ಮ ನಿಷ್ಕಾಮವಾಗಿ ಮಾಡಿದಂತಹ ಕರ್ಮ ಅನಂತ ಫಲವನ್ನು ಕೊಡುತ್ತದೆ. ಇನ್ನು ದೇವರ ಜ್ಞಾನವನ್ನು ಪಡಿಬೇಕು. ದೇವರು ಎಷ್ಟೆಲ್ಲ ಉಪಕಾರ ಮಾಡಿದ್ದಾನೆ ಭಗವಂತ, ಎಷ್ಟು ಕರುಣಾಮಯನಾಗಿದ್ದಾನೆ, ಎಷ್ಟು ಗುಣಪೂರ್ಣನಾಗಿದ್ದಾನೆ. ಜಗತ್ತಿನ ತುಂಬಿ ಪರಮಾತ್ಮನ ರೂಪ ಇದೆ, ವಿಶ್ವರೂಪವನ್ನು ತೋರಿಸಿದ್ದಾನೆ ಭಗವಂತ. ಚರಾಚರ ಸಮಸ್ತ ಪ್ರಪಂಚವೂ ಕೂಡ ನನ್ನ ಅಧೀನ, ನಾನು ನಡೆಸಿದರೆ ನಡೀತದೆ, ಇಲ್ಲದೇ ಇದ್ದರೆ ಯಾವುದೂ ಏನೂ ನಡೆಯುವುದಿಲ್ಲ ಅಂತ ಹೇಳಿ ಭಗವಂತ ತನ್ನ ಅಪಾರವಾದ ಮಹಿಮೆ, ಅನಂತವಾದ ಬ್ರಹ್ಮಾಂಡವನ್ನ ತನ್ನ ಪರಮಾತ್ಮ ರೋಮಕೂಪದಲ್ಲಿ ಇಟ್ಟುಕೊಂಡ ಪರಮಾತ್ಮನ ಜ್ಞಾನವನ್ನ ನಾವು ಮಾಡಿಕೊಳ್ಳೋದೇ ಇದು ಜ್ಞಾನಯೋಗ. ಆ ಜ್ಞಾನ, ಆ ಮಹತ್ತರವಾದ ಜ್ಞಾನವನ್ನ, ದೇವರ ಜ್ಞಾನವನ್ನು ಮಾಡಿಕೊಳ್ಳೋ ಮಾಡಿಕೊಂಡು ದೇವರಲ್ಲಿ ಪ್ರೀತಿ ಮಾಡೋದು, ಪ್ರೀತಿ ಮಾಡೋದೇ ಇದು ಭಕ್ತಿ ಯೋಗ. ಇಷ್ಟು ಅನಂತ ಗುಣಪೂರ್ಣನಾದ, ದೋಷ ದೂರನಾದ, ಜಗಜ್ಜನ್ಮಾದಿ ಕಾರಣನಾದ, ಸೃಷ್ಟ್ಯಾದಿಗಳನ್ನು ಮಾಡುವ ಅನಂತ ಕಾಲದಿಂದಲೂ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಎಲ್ಲ ಸಮಸ್ತ ಪ್ರಪಂಚಕ್ಕೆ ಭಗವಂತ ಆಹಾರವನ್ನು ನೋಡಿ ಅನುಗ್ರಹ ಮಾಡುವ ಈ ಭಗವಂತ ನನ್ನ ಮೇಲೆ ಅತೀ ದುಷ್ಟನಾದ, ದೋಷಯುಕ್ತನಾದ, ಯಾವ ಪರೋಪಕಾರಾದಿ ಗುಣಗಳು ಇಲ್ಲದೆ ಇದ್ದಂತಹ ನಮ್ಮ ಪಾಮರರ ಮೇಲೆಯೂ ಭಗವಂತ ಕರುಣೆ ಮಾಡಿ ಪ್ರತಿನಿತ್ಯ ನಮಗೆ ಆಹಾರವನ್ನು ಒದಗಿಸಿ ನಮಗೆ ಜ್ಞಾನಾದಿಗಳನ್ನು ಕೊಟ್ಟು ನಮ್ಮ ನಮ್ಮ ಕರ್ಮಾನುಸಾರವಾಗಿ ನಮಗೆ ಫಲವನ್ನು ಕೊಡ್ತಾನೆ ಭಗವಂತ. ಅಂಥ ಭಗವಂತನ ಮೇಲೆ ನಾವು ಪರಮಾತ್ಮನ ಮಹಾತ್ಮ್ಯವನ್ನು ತಿಳಿದು ಮಾಡುವ ಪ್ರೀತಿನೇ ಇದು ಭಕ್ತಿ. ಹಾಗಾಗಿ ಕರ್ಮಯೋಗ, ಜ್ಞಾನಯೋಗ ಮತ್ತು ಭಕ್ತಿಯೋಗ ಇದೇ ಗೀತೆಯ ಸಾರ. ನಿಷ್ಕಾಮವಾದ ಕರ್ಮವನ್ನು ಮಾಡಬೇಕು, ಸಕಾಮವಾಗಿ ಮಾಡಬಾರದು. ಇನ್ನು ದೇವರ ಮೇಲೆ ದೇವರ ಜ್ಞಾನವನ್ನು ಪಡಿಬೇಕು. ಆ ಜ್ಞಾನಕ್ಕಾಗಿ ಶಾಸ್ತ್ರಗಳಿವೆ. ಜ್ಞಾನವನ್ನು ಪಡೆದು ಪರಮಾತ್ಮನ ಮೇಲೆ ಅತಿಯಾದ ಪ್ರೀತಿಯನ್ನು ಮಾಡಬೇಕು. ಅದರಿಂದ ಪರಮಾತ್ಮ ಪ್ರಸನ್ನನಾಗಿ ಅಪರೋಕ್ಷ ಜ್ಞಾನವನ್ನು ಕೊಟ್ಟು ನಮಗೆ ಮೋಕ್ಷವನ್ನು ಕೊಡ್ತಾನೆ. ಇದೇ ಗೀತೆಯ ಸಾರ ಅಂತ ಹೇಳ್ತಾ ಅತೀ ಸ್ವಲ್ಪ ಸಮಯದಲ್ಲಿ ಅತೀ ಸಣ್ಣ ವ್ಯಕ್ತಿಯಾದ ನಾನು ಹೇಳುವ ಪ್ರಯತ್ನವನ್ನು ಮಾಡಿದ್ದೇನೆ. ಇದರಿಂದ ಎಲ್ಲರಿಗೆ ಭಗವಂತ ನಿಷ್ಕಾಮವಾದ ಕರ್ಮವನ್ನು ಮಾಡಿಸಿ ಅದರಿಂದ ಜ್ಞಾನವನ್ನು ಕೊಟ್ಟು ಅದರಿಂದ ಭಕ್ತಿಯನ್ನು ಪರಮಾತ್ಮ ದೇವರಲ್ಲಿ ದೇವರಲ್ಲಿ ಭಗವ ಭಗವಂತನೇ ಭಕ್ತಿಯನ್ನು ಮೂಡಿಸಿ ದೇವರು ಗುರುಗಳು ಅನುಗ್ರಹ ಮಾಡಿ ಮೋಕ್ಷದ ದಾರಿಯನ್ನು ತೋರಿಸಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.